Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂತಹ ಒಂದು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಒಂದು ಒಳ್ಳೆಯ ಒಂದು ವೀಡಿಯೋನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೂ ಮೊದಲು ಫ್ರೆಂಡ್ಸ್, ಇಷ್ಟು ದಿನ ನಾನು ಯಾಕೆ ವೀಡಿಯೋಸ್ಗಳನ್ನ ಹಾಕಿಲ್ಲ ಅಂತ ನನ್ನ ಎಲ್ಲ ಸಬ್ಸ್ಕ್ರೈಬರು, ನನ್ನ ಎಲ್ಲ ಫ್ಯಾಮಿಲಿಯವರು ನೀವು ಕೇಳ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಕಾರಣ ಒಂದೇ ಫ್ರೆಂಡ್ಸ್, ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದ್ದ ಕಾರಣದಿಂದ ನಾನು ವೀಡಿಯೋಸ್ಗಳನ್ನ ಹಾಕೋಕ್ಕೆ ಹಾಕ್ತಾಯಿಲ್ಲ. ಇನ್ನು ಮುಂದೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಆದಷ್ಟು ವೀಡಿಯೋಸ್ಗಳನ್ನ ನಾನು ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ತಂದಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಪವರ್ಫುಲ್ಲಾಗಿರುವಂತಹ ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿದ್ರೆ ಖಂಡಿತ ಇದು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ನಿಮ್ಮೆಲ್ಲರ ಹತ್ರನೂ ಇದನ್ನು ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ನಾನು ಉಪ್ಪಿನ ಜಾರಿನಲ್ಲಿ ಈ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಹೇಗ ಒಂದು ರೀತಿಯಲ್ಲಿ ಅಂದರೆ ನಿಮಗೆ ಗೊತ್ತೇ ಇರಲ್ಲ, ಆ ರೀತಿಯಲ್ಲಿ ನಿಮಗೆ ಹಣ ಬಂದು ಸೇರುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ನಿಮಗೆ ಇರಲ್ಲ. ಎಷ್ಟು ದುಡಿದ್ರೂ ನಿಮ್ಮ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಉಳಿತಾ ಇಲ್ಲ. ಮನೆಯಲ್ಲಿ ಹೆಸ್ರಿಗೆ ಮಾತ್ರ ಬೀರು ಇದೆ, ಆದರೆ ಹೆಸ್ರಿಗೆ ಮಾತ್ರ ಬೀರು ಇದೆ, ಆದರೆ ಅದ್ರ ಒಳಗಡೆ ಒಂದು ರೂಪಾಯಿನೂ ಸಹ ನಾವು ಬಚ್ಚಿಡೋಕ್ಕಾಗ್ತಾ ಇಲ್ಲ, ಉಳ್ಸೋಕ್ಕಾಗ್ತಾ ಇಲ್ಲ ಅಂತ ಅನ್ನೋದ್ರೆ ಅನ್ನೋದಾದರೆ ಈ ಉಪ್ಪಿನ ಜಾರಿನಲ್ಲಿ ಈ ಒಂದು ವಸ್ತುಗಳನ್ನ ನೀವು ಬಚ್ಚಿಟ್ಟು ನೋಡಿ ಫ್ರೆಂಡ್ಸ್, ನಿಮಗೆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಲ್ಲ. ಇನ್ನು ಮುಂದೆ ಯಾವುದೋ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅನ್ನೋದು ಸಹ ದೂರವಾಗುತ್ತೆ. ನೀವೇನಾದ್ರು ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದಾದರೆ ಅದರೆಲ್ಲ ನೀವು ಅಭಿವೃದ್ಧಿ ಕಾಣ್ತೀರಾ. ಮತ್ತು ನೀವೇನಾದರೂ ನಮಗೆ ನೋಡಿ ಎಷ್ಟು ದುಡಿದ್ರೂ ಹಣ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಯೋಚಿಸ್ಕೊಂಡು ಕೂತಿದ್ರೆ ಖಂಡಿತ ನೀವು ಇದೊಂದೇ ಒಂದು ಪರಿಹಾರನ ನೀವು ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಖಂಡಿತ ನೀವು ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ವೃತ್ತಿ ಜೀವನದಲ್ಲಿ ಏನಾದರೂ ನೀವು ಯಶಸ್ಸು ಕಾಣ್ತಾ ಇಲ್ಲ, ಸಾಲ ಬಾಧೆಗಳು ನೀವು ಯಶಸ್ಸು ಕಾಣ್ತಾ ಇಲ್ಲ, ಮತ್ತು ಸಾಲ ಬಾಧೆಗಳು ಸಹ ಇದು ನಿವಾರಣೆ ಮಾಡುತ್ತೆ. ಒಟ್ಟಾರೆಯಾಗಿ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಯಾವುದು ಇದ್ರೂ ಸಹ ಇದು ತುಂಬ ಸುಲಭವಾಗಿ ಪರಿಹಾರ ಕೊಡುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಉಪ್ಪನ್ನ ನಾವು ನೋಡಿ, ಈ ಉಪ್ಪನ್ನ ನಾನು ಈ ನೋಡಿ ನಾನಿಲ್ಲಿ ನಿಮಗೆ ಒಂದು ಜಾರನ್ನ ತೆಗೆದುಕೊಂಡಿದ್ದೀನಿ. ಈ ಉಪ್ಪಿನ ಜಾರಿನಲ್ಲಿ ನಾವು ಆದಷ್ಟು ನಿಮ್ಮ ಮನೇಲಿ ನೋಡಿ ಈ ರೀತಿ ಇರುವಂತಹ ಉಪ್ಪನ್ನ ನೀವು ಈ ಥರ ಈ ರೀತಿ ಇರುವಂತಹ ಗಾಜಿನ ಒಂದು ನೋಡಿ ಈ ರೀತಿ ಇರುವಂತಹ ಬಾಟಲ್ಗೆ ಹಾಕಿಟ್ಕೊಳ್ಳಿ, ಇಲ್ಲ ಅಂತಂದರೆ ಪಿಂಗಾಣಿಗೆ ಹಾಕಿಟ್ಕೊಳ್ಳಿ. ಯಾಕೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಈ ಉಪ್ಪಿನ ಜಾರ್ನಲ್ಲಿ ನಾವು ಇಟ್ಕೊಳ್ಳೋದ್ರಿಂದನೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸೇರೋದು ಅಂತಲೇ ಹೇಳ್ಬೋದು. ಆಗ ಯಾವುದೇ ರೀತಿಯಾದಂಥ ಗ್ರಹ ದೋಷಗಳು ಬರಲ್ಲ. ಉಪ್ಪನ್ನು ನಾವು ಪ್ಲಾಸ್ಟಿಕಲ್ಲಾಗಿರ್ಬೋದು, ಇಲ್ಲ ಬ ಇಲ್ಲ ಅಂತಂದರೆ ಬೇರೆ ಒಂದು ಯಾವುದಾದ್ರೂ ಅಂದರೆ ಚಿಕ್ಕ ಚಿಕ್ಕದಾದಂಥ ಬೇರೆ ಯಾವುದಾದ್ರು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಾಗಿರ್ಬೋದು, ಇಲ್ಲ ಬೇರೆ ಬೇರೆ ಬಾಕ್ಸ್ಗಳಲ್ಲಾಗಿರ್ಬೋದು ಇರೋದ್ರಿಂದನೇ ಇಡೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನೀವು ಆದಷ್ಟು ನೀವು ಈ ರೀತಿ ಇರುವಂತಹ ಗಾಜಿನ ಒಂದು ಬಾಟಲ್ಗೆ ಹಾಕಿಟ್ಕೊಳ್ಳಿ. ಮತ್ತು ಇದ್ರ ಜೊತೆಗೆ ನೀವು ಒಂದು ಪಿಂಗಾಣಿ ಅನ್ನೋದು ಅಂತ ಬರುತ್ತೆ ಬಾಟಲ್ಗಳು, ಅದನ್ನು ಸಹ ನೀವು ಅದರಲ್ಲೂ ಸಹ ನೀವು ಆದಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣನ್ನು ನೀವು ಹಾಕಿಟ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಸಮಸ್ಯೆ ಆರ್ಥಿಕ ಸಮಸ್ಯೆ ಅನ್ನೋದು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನೋಡಿ, ಈ ಉಪ್ಪಿನ ನೋಡಿ ಉಪ್ಪಿನ ಜಾರನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಉಪ್ಪಿನ ಜಾರಿನಲ್ಲಿ ನೀವು ಈ ವಸ್ತುಗಳನ್ನ ನೀವು ಅಂದರೆ ನನಗೆ ತೋರಿಸ್ಕೊಡುವಂತಹ ಈ ವಸ್ತುಗಳನ್ನ ನೀವು ಹಾಕೊ ಹಾಕಿಡೋದ್ರಿಂದ ಉಪ್ಪು ಅನ್ನೋದು ಲಕ್ಷ್ಮೀ ಸ್ವರೂಪವಾದದ್ದು, ಒಂದು ಅದ್ಭುತವಾದಂತಹ ಒಂದು ಪರಿಹಾರನೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನಾದರೂ ಅಡುಗೆ ಮನೆಯಲ್ಲಿ ಆದಷ್ಟು ಈ ಉಪ್ಪನ್ನ ನೀವು ಸ್ಟೌವ್ ಹತ್ರನೇ ಇಟ್ಕೊಳ್ಳಿ. ಬೇ ದೂರ ದೂರ ಅಂದರೆ ಸ್ಟೌವಿಂದ ದೂರ ಇಡೋದಾಗಿರ್ಬೋದು, ಇಲ್ಲ ಬೇರೆ ಕಡೆ ಇಡೋದಾಗಿರ್ಬೋದು, ಅದರಿಂದ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೀವಿ. ಮತ್ತು ಸ್ಟೌನು ಸಹ ನಾವು ತಾಯಿ ಮಾತೆ ಮಹಾಲಕ್ಷ್ಮಿಯ ಅಂದರೆ ಧನಲಕ್ಷ್ಮಿಯ ಸ್ವರೂಪ ಅಂತ ಕರಿತೀವಿ ಅಲ್ವಾ. ಹಾಗಾಗಿ ಆದಷ್ಟು ನೀವು ಈ ಉಪ್ಪನ್ನ ನಿಮ್ಮ ಸ್ಟೌವ್ ಹತ್ರನೇ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಪ್ರತಿನಿತ್ಯದ ಒಂದು ನಿಮ್ಮ ಜೀವನ ಅಂದರೆ ಪ್ರತಿನಿತ್ಯದ ಅಡಿಗೆಯಲ್ಲಿ ಸಹ ನೀವು ಇದನ್ನ ಬಳಸ್ಕೊಳ್ಳಿ ಫ್ರೆಂಡ್ಸ್. ಹಾಗಾಗಿ ಹಾಗಾದರೆ ಈ ಉಪ್ಪಿನ ಒಂದು ಜಾರಿನಲ್ಲಿ ಯಾವ ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ಬಚ್ಚಿಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತ ಅನ್ನೋದಾದರೆ, ಈಗ ನಾನು ನಿಮಗೆ ಈ ಉಪ್ಪಿನ ಜಾರಿನ ಜೊತೆಗೆ ಯಾವ ವಸ್ತುಗಳು ಅವು ಅಂತ ಅನ್ನೋದು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ನಮ್ಮ ಮನೆಯಲ್ಲಿ ಉಪ್ಪಿನ ಜಾರಿನಲ್ಲಿ ಉಪ್ಪಿನ ಜಾರಿನಲ್ಲಿ ಈ ನಾನು ತೋರಿಸ್ತಾ ಇರುವಂಥ ಕೆಲವೊಂದು ವಸ್ತುಗಳನ್ನ ನೀವು ಬಚ್ಚಿಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ದೂರ ಆಗುತ್ತೆ, ಕೈಯಲ್ಲಿ ಹಣ ವೃದ್ಧಿ ಆಗುತ್ತೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಶಾಶ್ವತವಾಗಿ ನೆಲೆಸ್ತಾರೆ. ಮತ್ತು ಹಲವಾರು ಮೂಲಗಳಿಂದ ನಿಮಗೆ ಗೊತ್ತಿರಲ್ಲ, ಈಗ ಯಾವ್ದಾದ್ರು ಒಂದು ಅಮೌಂಟ್ ಆಗಬೇಕಾಗಿರುತ್ತೆ ನಿಮಗೆ, ಸಂಘಗಳಲ್ಲಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಫೈನಾನ್ಸ್ ಆಗಬೇಕಾಗಿರುತ್ತೆ ಅಲ್ವಾ. ಅಂಥ ಅಮೌಂಟ್ಗಳು ಸಹ ನಿಮಗೆ ಆಗದೇ ತುಂಬ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ತಂದೊಡ್ ತಂದು ತರ್ತಾ ಇರುತ್ತೆ ಅಲ್ವಾ. ಅಂಥದ್ದೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಕೆಲವು ಕಣ್ಣಿನ ದೃಷ್ಟಿಗಳಿಂದ ಆಗಿರ್ಬೋದು, ಇಲ್ಲ ನರದೃಷ್ಟಿಯಿಂದ ಆಗಿರ್ಬೋದು, ಇಲ್ಲ ಗ್ರಹ ದೋಷಗಳಿಂದ ಆಗಿರ್ಬೋದು. ಈ ರೀತಿ ಹಣದ ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ ಅಲ್ವಾ. ಅಂಥ ಸಮಸ್ಯೆನ ನಾವು ಉಪ್ಪಿನ ಜಾರಿನಲ್ಲಿ ಈ ಒಂದು ವಸ್ತುಗಳನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂಥ ವಸ್ತುಗಳನ್ನ ನಾವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ, ನಿಮ್ಮ ಕೈಯಲ್ಲಿ, ನಿಮ್ಮ ಬೀರುನಲ್ಲಿ ಸದಾ ಹಣ ಇರುತ್ತೆ. ಹಾಗಾದರೆ ಈ ಉಪ್ಪಿನ ಜಾರಿನಲ್ಲಿ ಈ ಕೆಲವೊಂದು ವಸ್ತುಗಳನ್ನ ನಾವು ಇಡೋದ್ರಿಂದ ನೋಡಿ, ಕೆಲವೊಂದು ವಸ್ತುಗಳನ್ನ ಇಡೋದ್ರಿಂದ ಯಾವ ರೀತಿ ನಿಮಗೆ ಬದಲಾವಣೆ ಕಾಣುತ್ತೆ ಅಂತ ಅನ್ನೋದು ನಾನು ಈಗ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ನೀವು ಆದಷ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ಕೆಂಪು ಬಣ್ಣದ ಒಂದು ನೋಡಿ ಈ ರೀತಿ ಇರುವಂತಹ ಒಂದು ಕೆಂಪು ಬಣ್ಣದ ಒಂದು ಬಟ್ಟೆನ ತೆಗೆದುಕೊಳ್ಳಿ. ಅಂದರೆ ಮನೆಯಲ್ಲಿ ಏನಾದರೂ ಕೆಂಪು ಬಣ್ಣದ ವಸ್ತ್ರ ಇದ್ದರೆ, ಅಂದರೆ ಬ್ಲೌಸ್ ಪೀಸ್ ಇದ್ದರೆ ತೆಗೆದುಕೊಳ್ಳಿ. ಆದಷ್ಟು ಇದನ್ನು ನೀವು ಶುಚಿ ಮಾಡಿ, ಅಂದರೆ ವಾಶ್ ಮಾಡಿ ನೀವು ತೆಗೆದುಕೊಳ್ಳಿ. ಇದ್ರ ಜೊತೆಗೆ ಅಕಸ್ಮಾತ್ ಕೆಂಪು ಬಣ್ಣದ್ದು ಇಲ್ಲ ಅಂತ ಹೇಳಿದ್ರೆ ನೀವು ಹಳದಿ ಬಣ್ಣದ ಬಟ್ಟೆ ಬೇಕಾದ್ರೂ ತೆಗೆದುಕೊಳ್ಳಬಹುದು. ಹಳದಿ ಬಣ್ಣದ ಬಟ್ಟೆನೂ ಸಹ ಇಲ್ಲ ನಮ್ಮ ಮನೇಲಿ ಅಂತ ಅನ್ನೋದಾದರೆ ನೀವು ಒಂದು ಬಿಳಿ ಬಣ್ಣದ ಒಂದು ಬಟ್ಟೆನ ತೆಗೆದುಕೊಂಡು ಕ್ಲೀನಾಗಿ ಅದನ್ನ ವಾಶ್ ಮಾಡಿಕೊಂಡು ಅದಕ್ಕೆ ಅರಿಶಿನವನ್ನು ಸಹ ನೀವು ಲೇಪನ ಮಾಡ್ಕೋಬೋದು. ಈಗ ನೋಡಿ, ಕೆಂಪು ಬಣ್ಣದ ಬಟ್ಟೆನ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ಇದಕ್ಕೆ ನೀವು ಈಗ ಈ ಕೆಂಪು ಬಣ್ಣದ ಬಟ್ಟೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಆಕರ್ಷಿತವಾದಂಥದ್ದು, ಹಾಗಾಗಿ ತುಂಬಾ ಪ್ರೀತಿಕಾರಕವಾದದ್ದು. ಹಾಗಾಗಿ ನಾವಿಲ್ಲಿ ಹಳದಿ ಮತ್ತು ಕೆಂಪು ಬಣ್ಣದ ಬಟ್ಟೆ ಮಾತ್ರ ತೆಗೆದುಕೊಳ್ಬೇಕಾಗುತ್ತೆ, ಬೇರೆ ಬಣ್ಣದ ಬಟ್ಟೆನ ತೆಗೆದುಕೊಳ್ಳೋಕೆ ಹೋಗಬೇಡಿ. ನೆಕ್ಸ್ಟ್ ಇದಕ್ಕೆ ನಾವಿಲ್ಲಿ ನೋಡಿ, ನಾನು ಇಲ್ಲಿ ನಿಮಗೆ ಎರಡು ಅರಿಶಿಣದ ಕೊಂಬನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾವು ಅರಿಶಿಣನ ಹಾಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅರಿಶಿಣದ ಕೊಂಬನ್ನು ಎರಡನ್ನು ಇದಕ್ಕೆ ನೀವು ಸೇರಿಸ್ಕೊಳ್ಳಿ. ಯಾಕೆ ಅಂತಂದರೆ ಲಕ್ಷ್ಮಿಗೆ ಇದು ಲಕ್ಷ್ಮಿನ ಇದು ಅನುಗ್ರಹಿಸೋಕ್ಕೆ ನಾವಿಲ್ಲಿ ಅರ್ಶ್ ಎರಡು ಅರಿಶಿಣದ ಕೊಂಬನ್ನ ತೆಗೆದುಕೊಂಡಿದ್ದೀವಿ. ಲಕ್ಷ್ಮಿಯ ಸ್ವರೂಪವಾದದ್ದು, ಮಂಗಳಕರವಾದದ್ದು, ಇದು ಹಣನ ವೃದ್ಧಿಸೋಕ್ಕೆ ಅಂತ ನಾವಿಲ್ಲಿ ಅರಿಶಿಣದ ಕೊಂಬನ್ನ ನಾವು ಇದಕ್ಕೆ ಈ ಒಂದು ಬಟ್ಟೆಗೆ ಅಂದರೆ ಈ ಒಂದು ಕೆಂಪು ಬಣ್ಣದ ಬಟ್ಟೆಗೆ ತೆಗೆದುಕೊಳ್ಳೋಣ. ನೆಕ್ಸ್ಟ್ ನಾವಿಲ್ಲಿ ಒಂಬತ್ತು ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಒಂಬತ್ತು ಬಟ್ಟಲು ಅಡಿಕೆಗಳನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಒಂಬತ್ತು ಬಟ್ಟಲು ಅಡಿಕೆಗಳನ್ನ ಇದಕ್ಕೆ ನೀವು ಸೇರಿಸ್ಕೊಳ್ಳಿ. ಏನಕ್ಕೆ ನಾವು ಇದನ್ನ ಸೇರಿಸ್ಕೋಬೇಕು ಅಂತಂದರೆ ಒಂಬತ್ತು ಬಟ್ಟಲು ಅಡಿಕೆಗಳು ನವಗ್ರಹಗಳ ಸ್ವರೂಪವಾದದ್ದು. ನಿಮ್ಗೇನಾದ್ರು ನವಗ್ರಹಗಳ ಒಂದು ದೋಷಗಳಿದ್ದರೆ ಏಮ್ ಇದ್ದರೆ ಇಲ್ಲ ಅಂತಂದರೆ ನವಗ್ರಹಗಳು ನಿಮಗೆ ಎಲ್ಲ ಒಂದು ಇದರಲ್ಲೂ ಸಹ ನಿಮಗೆ ಒಳ್ಳೇದು ಮಾಡಲಿ ಅನ್ನೋದಕ್ಕೋಸ್ಕರ ಅನ್ನೋದಕ್ಕೋಸ್ಕರ ನೀವು ಇದನ್ನ ಒಂಬತ್ತು ಬಟ್ಟಲು ಅಡಿಕೆಗಳನ್ನ ನೀವು ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಒಂಬತ್ತು ಬಟ್ಟಲು ಅಡಿಕೆಗಳನ್ನ ನೀವು ಇಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ನೆಕ್ಸ್ಟು ಇದಕ್ಕೆ ಇದು ಇದು ಮಾತೆ ಮಹಾಲಕ್ಷ್ಮಿಗೆ ಮತ್ತು ನಾರಾಯಣನಿಗೂ ಸಹ ಇದು ತುಂಬಾ ಪ್ರೀತಿಕಾರಕವಾದದ್ದು ಬಟ್ಟಲು ಅಡಿಕೆ. ಮತ್ತು ಇದು ಹಣವನ್ನು ಆಕರ್ಷಣೆ ಸಹ ಮಾಡುತ್ತೆ ಬಟ್ಟಲು ಅಡಿಕೆ. ಹಾಗಾಗಿ ಇಲ್ಲಿ ಒಂಬತ್ತು ಬಟ್ಟಲು ಅಡಿಕೆಗಳನ್ನ ತೆಗೆದುಕೊಳ್ಳಿ ನೀವು. ನೆಕ್ಸ್ಟ್ ಇಲ್ಲಿ ನೀವು ಎರಡು ಕವಡೆಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಕವಡೆಗಳು ಏನ ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ ಇದು ಧನ ವೃದ್ಧಿಸುತ್ತೆ, ಧನ ಆಕರ್ಷಣೆ ಮಾಡುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಕವಡೆ ಅಂತಂದರೆ ತುಂಬಾ ಪ್ರೀತಿಕಾರಕವಾದಂತಹ ವಸ್ತು. ಇದನ್ನು ನಾವು ಕವಡೆನ ನಾವು ಪ್ರತಿನಿತ್ಯದ ನಮ್ಮ ಜೀವನದಲ್ಲಿ ನಾವು ಅಂದರೆ ಪ್ರತಿನಿತ್ಯ ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀವಲ್ವ, ಆಗ ಈ ರೀತಿ ಇರುವಂಥ ಕವಡೆಗಳನ್ನ ಒಂಬತ್ತು ಕವಡೆಗಳನ್ನ ನೀವು ಕಳಶದ ಮುಂದೆ ಇಟ್ಟು ಪೂಜೆ ಸಹ ಮಾಡೋದ್ರಿಂದನೂ ಸಹ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರ್ತಾರೆ ಅಂತಲೂ ಹೇಳ್ಬೋದು. ಹಾಗಾಗಿ ಇಲ್ಲಿ ನಾನಿಲ್ಲಿ ಎರಡು ಕವಡೆಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟು ನಿಮ್ಮ ನೀವು ಇಲ್ಲಿ ನೋಡಿ, ನಾನು ನಿಮಗೆ ಇಲ್ಲಿ ಎರಡು ರೂಪಾಯಿ ಕಾಯಿನ್ನ ಸಹ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಎರಡು ರೂಪಾಯಿ ಕಾಯಿನ್ನ ನೀವು ಏನು ತೆಗೆದುಕೊಳ್ಳಿ ಅಂತಂದರೆ, ಇದು ಹಣ ಸದಾ ಕಾಲ ನಮ್ಮ ಮನೆಯಲ್ಲಿರಲಿ, ನಮ್ಮ ಕೈಯಲ್ಲಿರಲಿ, ನಮ್ಮ ಬೀರುನಲ್ಲಿರಲಿ, ನಾವು ದುಡ್ದಂಥ ದುಡ್ಡೆಲ್ಲವೂ ಸಹ ನಮ್ಮ ಕೈಯಲ್ಲಿ ಉಳಿಲಿ ಅನ್ನೋದಕ್ಕೋಸ್ಕರ ನಾವಿಲ್ಲಿ ಎರಡು ರೂಪಾಯಿ ಕಾಯಿನ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಎರಡು ರೂಪಾಯಿ ಕಾಯಿನಾದ್ರು ತೆಗೆದುಕೊಳ್ಬೋದು, ಇಲ್ಲ ಅಂತಂದರೆ ನೀವು ನಿಮ್ಮ ಮನೇಲಿ ಏನಾದರೂ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಏನಾದ್ರು ಒಂದು ತುಂಡು ಇದ್ದರೆ ಅದನ್ನು ಸಹ ನೀವು ತೆಗೆದುಕೊಳ್ಬೋದು. ಇಲ್ಲ ಅಂತ ಅಂದರೆ ಐದು ರೂಪಾಯಿ ಕಾಯಿನೂ ಸಹ ನೀವು ಇಲ್ಲಿ ತೆಗೆದುಕೊಳ್ಬೋದು. ನೋಡಿ, ಈ ಎರಡು ರೂಪಾಯಿ ಕಾಯಿನ ನಾನಿಲ್ಲಿ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀವು ಸ್ವಲ್ಪ ಅರಿಶಿನ ಕುಂಕುಮನೂ ಸಹ ನೀವು ಇಲ್ಲಿ ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಒಂದು ಚಿಟಿಕಿ ಒಂದು ಚಿಟಿಕಿ ಆದಷ್ಟು ಒಂದು ಸ್ವಲ್ಪ ಅರಿಶಿನ ಕುಂಕುಮನ ನೋಡಿ ಈ ರೀತಿ ಅರಿಶಿನ ಕುಂಕುಮನೂ ಸಹ ಸೇರಿಸ್ಕೊಂಡು ನೀವು ಇದನ್ನು ನೀವು ಒಂದು ಗಂಟನ್ನಾಗಿ ಕಟ್ಕೋಬೇಕಾಗುತ್ತೆ. ಗಂಟನ್ನಾಗಿ ಕಟ್ಕೊಂಡು ನಂತರ ಇದನ್ನ ನೀವೇನು ಮಾಡಬೇಕು ಅಂದರೆ, ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಒಂದು ಗಂಟನ್ನು ಕಟ್ಕೊಳ್ಳಿ. ಗಂಟನ್ನು ಕಟ್ಕೊಂಡು ನೀವು ನಂತರ ನೀವು ಈ ಒಂದು ನೀವು ನೋಡಿ ಈ ಉಪ್ಪು ಇಟ್ಕೊಂಡಿರಲ್ವ, ಈ ಉಪ್ಪು ಇಟ್ಕೊಂಡಿರುವಂತಹ ಈ ಒಂದು ಜಾರನ್ನ ತಳಭಾಗಕ್ಕೆ ನೀವು ಇದನ್ನ ಈ ಒಂದು ಗಂಟನ್ನು ನೀವು ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇರುವಂತಹ ಒಂದು ಗಂಟನ್ನು ನೀವು ಈ ಉಪ್ಪಿನ ತಳಭಾಗಕ್ಕೆ ನೀವು ಗಂಟನ್ನ ಕಟ್ಟಿ ಹಾಕಿ ನೀವು ನಂತರ ಮೇಲ್ಗಡೆ ನೀವು ಈ ಉಪ್ಪನ್ನ ಇದ್ರ ಮೇಲ್ಗಡೆ ಅಂದರೆ ಈ ಗಂಟನ್ನ ಹಾಕಿದ ನಂತರ ಮೇಲ್ಗಡೆ ಉಪ್ಪನ್ನ ನೀವು ಹಾಕಿ ಇದನ್ನು ಬಚ್ಚಿಡಬೇಕಾಗುತ್ತೆ. ಅಂದರೆ ಇದರ ಅಡಿಯಲ್ಲಿ ಹಾಕಿ ಇದ್ರ ಮೇಲ್ಗಡೆ ಉಪ್ಪನ್ನ ಹಾಕಿ ಬಚ್ಚಿಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಆದಷ್ಟು ಇದನ್ನು ನೀವು ಅಮಾವಾಸ್ಯೆ ಹುಣ್ಣಿಮೆಗಳಾಗಿರ್ಬೋದು, ಇಲ್ಲ ಮಂಗಳವಾರ ಶುಕ್ರವಾರ ಆಗಿರ್ಬೋದು. ನೋಡಿ, ಇವತ್ತು ಶುಕ್ರವಾರ, ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದಂತಹ ವಾರ. ಇವತ್ತೊಂದು ದಿನ ನೀವು ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಲ್ಲ ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಉಪ್ಪಿನ ಜಾರಿನಲ್ಲಿ ನೋಡಿ ಇದೊಂದೇ ಒಂದು ಗಂಟನ್ನ ನೀವು ಈ ವಸ್ತುಗಳನ್ನ ಸೇರಿಸಿ ನೀವು ಒಂದೇ ಒಂದು ಗಂಟನ್ನ ನೀವು ಬಚ್ಚಿಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆ ಇದ್ದರೂ, ಅಂದರೆ ಮನೆಯಲ್ಲಿ ಯಾವಾಗಲೂ ಹಣ ಇದ್ದೇ ಇರುತ್ತೆ. ಇದು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ, ವಿಪರೀತ ಆದಂತಹ ಒಂದು ಹಣವನ್ನು ತಂದುಕೊಡುತ್ತೆ. ಹಣ ಯಾವಾಗಲೂ ನಿಮ್ಮ ಕೈಯಲ್ಲಿ ಉಳಿಯುತ್ತೆ. ಅಂದರೆ ನೀವು ದುಡ್ದಂತಹ ದುಡ್ಡು ಸದಾ ನಿಮ್ಮ ಕೈಯಲ್ಲಿ ಉಳಿಯುತ್ತೆ. ನಿಮ್ಮ ಮನೇಲಿ ಏನಾದರೂ ಹಣ ನಿಲ್ತಾ ಇಲ್ಲ, ಆರ್ಥಿಕ ಸಮಸ್ಯೆಗಳು, ಬಡತನ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ನೀವು ದುಡ್ದಂಥ ದುಡ್ಡೆಲ್ಲ ನಿಮಗೆ ಬಂದು ಸೇರುತ್ತೆ, ಅಂದರೆ ಕೈಯಲ್ಲಿ ಉಳಿಯುತ್ತೆ. ಮತ್ತು ನಾನಾ ಮೂಲಗಳಿಂದ ಹಣ ಅಂದರೆ ವ್ಯರ್ಥವಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ, ಅಂಥ ವ್ಯರ್ಥವಾಗಿ ಖರ್ಚಾಗ್ತಾ ಇರುವಂತಹ ಹಣವೆಲ್ಲವೂ ಸಹ ನಿಮಗೆ ಉಳಿಯುತ್ತೆ. ಮನೆಯಲ್ಲಿ ಸದಾ ಹಣ ಇರುತ್ತೆ. ಇದನ್ನ ಮಾಡಿದ ನಂತರ ನೀವೇ ದಿನದಿಂದ ದಿನಕ್ಕೆ ಗಮನಿಸ್ಕೊಂಡು ಬನ್ನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಇದೊಂದು ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಇದು ಒಂದು ಅದ್ಭುತವಾದಂತಹ ಒಂದು ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇದ್ರ ಈ ಒಂದು ಕೆಂಪು ಬಣ್ಣದ ವಸ್ತ್ರದ ಒಳಗಡೆ ಹಾಕಿರುವಂತಹ ಎಲ್ಲ ವಸ್ತುಗಳು ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡಲು, ಹಣನ ಆಕರ್ಷಣೆ ಆಕರ್ಷಣೆ ಮಾಡಲು ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ಶಾಶ್ವತವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾಕೆ ಅಂತಂದರೆ ಇಂಥ ರೆಮಿಡಿಗಳನ್ನ ನಾವು ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳು ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ತಿಳ್ಕೊಂಡು ಇಂಥ ರೆಮಿಡಿಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮಗೆ ನಮ್ಮ ಮನೇಲಿರುವಂತಹ ಬಡತನ, ಆರ್ಥಿಕ ಸಮಸ್ಯೆಗಳು ಒಂದು ನಿವಾರಣೆಯಾಗುತ್ತೆ. ಕೈಯಲ್ಲಿ ಹಣ ಉಳಿಯುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ಯಶಸ್ಸು ಕಾಣ್ತೀವಿ, ಏಳಿಗೆ ಕಾಣ್ತೀವಿ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ರೀತಿಯಲ್ಲಿ ನಮಗೆ ಹಲವಾರು ಮೂಲಗಳಿಂದ ಹಣ ಬಂದು ನಮ್ಮ ಕೈ ಸೇರುತ್ತೆ. ಕರ್ ಆದಷ್ಟು ವ್ಯರ್ಥವಾಗಿ ಖರ್ಚಾಗ್ತಾ ಇರುತ್ತೆ ನೋಡಿ, ಅಂಥ ಹಣಗಳೆಲ್ಲವೂ ಸಹ ಉಳಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಆದಷ್ಟು ನಮಗೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ನಿಮಗೆ ವೀಡಿಯೋಸ್ಗಳನ್ನ ಪ್ರತಿನಿತ್ಯ ಹಾಕೋಕ್ಕಾಗ್ತಾಯಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನನಗೆ ಗೊತ್ತಿರುವಂತಹ ಕೆಲವು ಈ ರೀತಿ ಇರುವಂತಹ ಒಂದು ಕೆಲವೊಂದು ಒಳ್ಳೊಳ್ಳೆ ರಹಸ್ಯವಾದಂತಹ ಒಂದು ಕೆಲವು ಒಳ್ಳೊಳ್ಳೆ ರಹಸ್ಯವಾದಂತಹ ಒಂದು ವೀಡಿಯೋಸ್ಗಳನ್ನ ನಾನು ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಚಾನಲ್ ಮೇಲೆ ಇಡಿ. ನಾವು ಹಾಕಿದ ತಕ್ಷಣ ದಯವಿಟ್ಟು ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಆದಷ್ಟು ಪ್ರತಿಯೊಬ್ಬರಿಗೂ ಸಹ ಇದು ಯೂಸ್ ಆಗುವಂತಹ ಒಂದು ವೀಡಿಯೋಸ್ ಆಗಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.